ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ತ್ರಿವಿಧ ಸಾಹಿತ್ಯ ಮತ್ತು ತ್ರಿವಿಧ ಶ್ರವಣದ ವಿವೇಚನೆ ಮಾಡುತ್ತಾ ಪುರಾಣದ ಶ್ರೇಷ್ಠತೆಯ ಪ್ರತಿಪಾದನೆ, ಮಧುಕೈಟಭರಿಗೆ ದೇವಿಯ ವರದಾನ, ಭಗವಾನ್ ವಿಷ್ಣುವು ಯೋಗನಿದ್ರೆಗೆ ಅಧೀನನಾಗುವುದು, ಬ್ರಹ್ಮದೇವರಿಂದ ದೇವಿಯ ಸ್ತುತಿ ಮತ್ತು ಭಗವಾನ್ ವಿಷ್ಣುವು ಯೋಗನಿದ್ರೆಯಿಂದ ಎಚ್ಚರಗೊಳ್ಳುವುದು ಎಂಬ ಕಥಾನಕ ಭಾಗಕ್ಕೆ ಸ್ವಾಗತ. ಋಷಿಗಳು ಕೇಳುತ್ತಾರೆ, ಸೌಮ್ಯನೇ, ಸರ್ವತ್ರ ಜಲವೇ ಜಲವು ತುಂಬಿದ್ದಾಗ ಮಧು ಮತ್ತು ಕೈಟಭರೊಂದಿಗೆ ಭಗವಾನ್ ವಿಷ್ಣುವಿನ ಕದನವೇರ್ಪಟ್ಟು 5000 ವರ್ಷಗಳವರೆಗೆ ನಡೆಯುತ್ತಾ ಬಂತು ಎಂದು ಈಗ ತಾನೇ ನಿಮ್ಮ ಮುಖಾರವಿಂದದಿಂದ ಕೇಳಿದೆವು. ಅತ್ಯಂತ ಪರಾಕ್ರಮಿಯಾದ, ಯಾವ ರೀತಿಯಿಂದಲೂ ಸೋಲದಿರುವ ಹಾಗೂ ದೇವತೆಗಳಿಂದಲೂ ಗೆಲ್ಲಲಾರದ ಆ ದಾನವರು ಏಕಾರ್ಣವ ಜಲದಲ್ಲಿ ಹೇಗೆ ಉತ್ಪನ್ನರಾದರು? ಮಹಾಪ್ರಾಜ್ಞರೇ, ಆ ದಾನವರು ಏಕೆ ಉತ್ಪನ್ನರಾದರು ಮತ್ತು ಯಾವ ಕಾರಣದಿಂದ ಭಗವಂತನು ಅವರ ಜೀವನ ಲೀಲೆಯನ್ನು ಮುಗಿಸಿದನು? ಇದನ್ನು ತಿಳಿಸುವ ಕೃಪೆ ಮಾಡಬೇಕು. ಈ ಪ್ರಸಂಗವು ಬಹಳ ವಿಲಕ್ಷಣದಂತೆ ತೋರುತ್ತದೆ. ನಮಗೆಲ್ಲರಿಗೂ ಇದನ್ನು ಕೇಳುವ ಉತ್ಕಟ ಇಚ್ಛೆಯಿದೆ ಹಾಗೂ ಪ್ರಸಿದ್ಧ ಪ್ರವಚನಕಾರರಾಗಿ ತಾವು ಇಲ್ಲಿಗೆ ಆಗಮಿಸಿರುವಿರಿ. 5 ಇಂದ್ರಿಯಗಳಲ್ಲಿ ಕಣ್ಣು ಮತ್ತು ಕಿವಿಗಳು ಎಲ್ಲಕ್ಕಿಂತ ಹೆಚ್ಚು ಕಲ್ಯಾಣಕಾರಿಗಳೆಂದು ತಿಳಿಯಲಾಗಿದೆ. ಏಕೆಂದರೆ ಕೇಳುವುದರಿಂದ ವಸ್ತುವಿನ ಜ್ಞಾನ ಉಂಟಾಗುತ್ತದೆ ಹಾಗೂ ನೋಡುವುದರಿಂದ ಚಿತ್ತದಲ್ಲಿ ಪ್ರಸನ್ನತೆ ಉಂಟಾಗುತ್ತದೆ. ಮಹಾನುಭಾವರೇ, ಕೇಳುವುದರಲ್ಲೂ ಸಾತ್ವಿಕ, ರಾಜಸ, ತಾಮಸ ಎಂಬ 3 ಪ್ರಕಾರಗಳಿವೆ. ಜ್ಞಾನಿಗಳು ಈ ವಿಷಯವನ್ನು ವಾಸ್ತವಿಕವಾಗಿ ವಿವೇಚಿಸಿರುವರು. ಅವರು ವೇದ, ಶಾಸ್ತ್ರ ಮುಂತಾದವುಗಳ ಶ್ರವಣವನ್ನು ಸಾತ್ವಿಕವೆಂದು, ಸಾಹಿತ್ಯದ ಶ್ರವಣವನ್ನು ರಾಜಸವೆಂದು, ಯುದ್ಧ ಸಂಬಂಧಿ ಹಾಗೂ ಇತರರ ದೋಷಗಳನ್ನು ಪ್ರಕಟಿಸುವ ಮಾತನ್ನು ಕೇಳುವುದು ತಾಮಸವೆಂದು ತಿಳಿಯಲಾಗಿದೆ. ಪ್ರಕಾಂಡ ವಿದ್ವಾಂಸರು ಸಾತ್ವಿಕ ಶ್ರವಣದಲ್ಲಿಯೂ ಉತ್ತಮ, ಮಧ್ಯಮ, ನಿಕೃಷ್ಟವೆಂಬ 3 ಭೇದಗಳನ್ನು ತಿಳಿಸುತ್ತಾರೆ. ಮೋಕ್ಷವನ್ನು ಕರುಣಿಸುವ ಶ್ರವಣವನ್ನು ಉತ್ತಮವೆಂದು, ಸ್ವರ್ಗವನ್ನು ಕೊಡಿಸುವುದನ್ನು ಮಧ್ಯಮವೆಂದು, ಭೋಗಗಳನ್ನು ಕೊಡಿಸುವುದನ್ನು ಅಧಮವೆಂದು ಹೇಳಲಾಗಿದೆ. ವಿದ್ವಾಂಸರು ನಿರ್ಣಯಿಸಿದ್ದರಿಂದ ಈ ಮಾತು ಸ್ಪಷ್ಟವಾಗಿದೆ. ಸಾಹಿತ್ಯವು 3 ವಿಧದಿಂದ ಇರುತ್ತದೆ. ತನ್ನ ನಾಯಿಕೆಯ ಶೃಂಗಾರ ವರ್ಣನೆಯನ್ನು ಉತ್ತಮವೆಂದು, ವೇಶ್ಯೆಯರ ಶೃಂಗಾರ ವರ್ಣನೆಯನ್ನು ಮಧ್ಯಮವೆಂದು ಮತ್ತು ಪರಸ್ತ್ರೀಯರ ಶೃಂಗಾರದ ವರ್ಣನೆಯನ್ನು ಅಧಮವೆಂದು ತಿಳಿಯಲಾಗಿದೆ.
ತಾಮಸ ಶ್ರವಣದ ಮೂರು ಭೇದಗಳನ್ನು ತಿಳಿಯಬೇಕು. ಶಾಸ್ತ್ರಗಳ ಅವಲೋಕನ ಮಾಡುವ ವಿದ್ವಾಂಸರು ಆತತಾಯಿಗಳೊಡನೆ ಯುದ್ಧದ ಪ್ರಸಂಗವನ್ನು ಕೇಳುವುದು ಉತ್ತಮವಾಗಿದೆ ಎಂದು ಹೇಳಿರುವರು. ಪಾಂಡವರೊಂದಿಗೆ ನಡೆದಂತೆ ವೈರ ಬೆಳೆದು ಶತ್ರುಗಳೊಡನೆ ನಡೆದ ಯುದ್ಧವನ್ನು ಮಧ್ಯಮವೆಂದು, ಕಾರಣವಿಲ್ಲದೆ ವಾಗ್ವಾದ ನಡೆದು ಆಗುವ ಜಗಳವನ್ನು ಅಧಮವೆಂದು ಹೇಳಲಾಗಿದೆ. ಆದ್ದರಿಂದ ಮಹಾಮತಿಯೇ, ಪುರಾಣ ಶ್ರವಣವು ಸರ್ವಶ್ರೇಷ್ಠವೆಂಬುದು ಸಿದ್ಧವಾಯಿತು. ಈ ಪಾವನ ಪ್ರಸಂಗವನ್ನು ಕೇಳುವುದರಿಂದ ಬುದ್ಧಿಯು ಬೆಳೆಯುತ್ತದೆ ಹಾಗೂ ಪಾಪ ತಾಪಗಳು ಎಂದೆಂದಿಗೂ ಶಾಂತವಾಗಿ ಹೋಗುವವು. ಅದಕ್ಕಾಗಿ ಮಹಾಬುದ್ಧಿಯುಳ್ಳವರೇ, ಈಗ ಈ ಪುರಾಣ ವಿಷಯಕವಾದ ಪವಿತ್ರ ಕಥೆಯನ್ನು ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾನುಭಾವರೇ, ನಿಮ್ಮೊಳಗೆ ಈ ಪ್ರಸಂಗವನ್ನು ಕೇಳಬೇಕೆಂಬ ಇಚ್ಛೆಯು ಜಾಗೃತವಾಗಿದೆ. ಆದ್ದರಿಂದ ನಾನು ಹೇಳಲು ತತ್ಪರನಾಗಿರುವೆನು. ಇದರಿಂದ ಜಗತ್ತಿನಲ್ಲಿ ನಾನು ಮತ್ತು ನೀವು ಕೃತಾರ್ಥರಾದೆವು. ಹಿಂದಿನ ಕಾಲದ ಮಾತು. ಮೂರು ಲೋಕಗಳು ಜಲದಲ್ಲಿ ಮುಳುಗಿ ಹೋಗಿದ್ದವು. ಕೇವಲ ಭಗವಾನ್ ವಿಷ್ಣು ಶೇಷಶಯ್ಯೆಯಲ್ಲಿ ಪವಡಿಸಿದ್ದನು. ಅವನ ಕಿವಿಯ ಕೊಳೆಯಿಂದ ಮಧು ಮತ್ತು ಕೈಟಭರೆಂಬ ಇಬ್ಬರು ದಾನವರು ಹುಟ್ಟಿದರು. ಸಮಯಕ್ಕೆ ಸರಿಯಾಗಿ ಸಮುದ್ರದಲ್ಲೇ ಆ ಪ್ರತಾಪಿ ದೈತ್ಯರು ತರುಣರಾದರು. ಈಗ ಅಲ್ಲಿ ಇಲ್ಲಿ ಕುಣಿದು ಕುಪ್ಪಳಿಸಿ ಆಟವಾಡತೊಡಗಿದರು. ಒಮ್ಮೆ ಆ ಸ್ಥೂಲಕಾಯ ದಾನವರು ಸಮುದ್ರದಲ್ಲಿ ಆಟವಾಡುತ್ತಿದ್ದರು. ಅದರಲ್ಲಿ ಆ ಸಹೋದರರಿಬ್ಬರು ಮನಸ್ಸಿನಲ್ಲಿ ಯೋಚಿಸತೊಡಗಿದರು. ಕಾರಣವಿಲ್ಲದೆ ಕಾರ್ಯ ನಡೆಯುವುದು ಸಂಭವವಿಲ್ಲ. ಎಲ್ಲ ಕಡೆಗೂ ಈ ನಿಯಮ ಅನ್ವಯಿಸುತ್ತದೆ. ಆಧಾರವಿಲ್ಲದೆ ಆಧೇಯವು ಹೇಗೆ ನಿಲ್ಲಬಲ್ಲದು? ಆಧಾರಾಧೇಯ ಭಾವವು ಸರ್ವಥಾ ಸಿದ್ಧವಾಗಿದೆ ಎಂದೇ ನಮಗೆ ಅನಿಸುತ್ತದೆ. ಹಾಗಾದರೆ ಈ ಸುಖದಾಯಕ ಅಗಾಧ ಜಲವು ಯಾವುದರ ಮೇಲೆ ನಿಂತಿದೆ? ಯಾರು ಇದನ್ನು ಉತ್ಪತ್ತಿ ಮಾಡಿದರು? ಏಕೆ ಮಾಡಿದರು? ಈ ಜಲದಲ್ಲಿ ನಾವು ಎಲ್ಲಿಂದ ಬಂದೆವು? ಹೇಗೆ ಏಕೆ ಹುಟ್ಟಿದೆವು? ನಮ್ಮ ಜನ್ಮದಾತನು ಯಾರು? ಆ ಜನ್ಮದಾತ ತಂದೆಯು ಎಲ್ಲಿರುವನು? ಇತ್ಯಾದಿ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಉತ್ಪನ್ನವಾಗಿ ನಾವು ಇದನ್ನು ಖಂಡಿತವಾಗಿ ತಿಳಿದುಕೊಳ್ಳಬೇಕು ಎಂದು ಅವರು ನಿಶ್ಚಯಿಸಿದರು. ಸೂತ ಪುರಾಣಿಕರು ಹೇಳುತ್ತಾರೆ, ನಿಜ ಸ್ಥಿತಿಯನ್ನು ತಿಳಿಯಲು ಪ್ರಯತ್ನಿಸಿದರು ಮಧು ಕೈಟಭರು ಯಾವುದೇ ನಿರ್ಣಯಕ್ಕೆ ಬರದಾದರು. ಆಗ ಮಧು ತನ್ನ ತಮ್ಮ ಕೈಟಭನ ಬಳಿಯಲ್ಲೇ ಇದ್ದನು. ಕೈಟಭನು ಇಂತೆಂದನು. ಕೈಟಭನು ಹೇಳುತ್ತಾನೆ, ಅಣ್ಣ ಮಧುವೆ, ಈ ಜಲದಲ್ಲಿ ನಮ್ಮ ಅಸ್ತಿತ್ವವನ್ನು ಸದಾಕಾಲ ಇಡುವವಳು ಭಗವತಿ ಶಕ್ತಿಯೇ ಆಗಿದ್ದಾಳೆ. ಆಕೆಯಲ್ಲಿ ಅಪಾರ ಬಲವಿದೆ. ಆ ಶಕ್ತಿಯು ಎಂದೂ ನಾಶವಾಗುವುದಿಲ್ಲ. ನನ್ನ ತಿಳುವಳಿಕೆಯಂತೆ ಅವಳೇ ಈ ಕಾರ್ಯದ ಕಾರಣಳಾಗಿದ್ದಾಳೆ. ಆಕೆಯೇ ಈ ವಿಸ್ತಾರವಾದ ಜಲವನ್ನು ರಚಿಸಿರುವಳು ಹಾಗೂ ಅವಳ ಆಧಾರದಿಂದಲೇ ಈ ಜಲವು ನಿಂತಿದೆ.
ಆ ಪರಮಾರಾಧ್ಯ ಶಕ್ತಿಯೇ ನಮ್ಮ ಉತ್ಪತ್ತಿಗೆ ಕಾರಣಳಾಗಿದ್ದಾಳೆ. ಈ ಪ್ರಕಾರ ವಾಸ್ತವಿಕ ರಹಸ್ಯವನ್ನು ತಿಳಿಯಲಿಕ್ಕಾಗಿ ಮಧು ಕೈಟಭರ ಮನಸ್ಸು ವ್ಯಸ್ತವಾಗಿತ್ತು. ಇನ್ನು ಬುದ್ಧಿಯು ಯಾವುದೇ ನಿರ್ಣಯಕ್ಕೆ ಬರದಿದ್ದಾಗಲೇ ಆಕಾಶದಲ್ಲಿ ಪ್ರತಿಧ್ವನಿಸುತ್ತಿರುವ ಸುಂದರ ವಾಗ್ಬೀಜವು ಕೇಳಿಬಂತು. ಅದನ್ನು ಕೇಳಿ ಅವರಿಬ್ಬರು ಅದನ್ನು ಅಭ್ಯಾಸ ಮಾಡತೊಡಗಿದರು. ಆಗ ಆ ವಾಗ್ಬೀಜದ ಆಕೃತಿ ಆಕಾಶದಲ್ಲಿ ಮಿಂಚಿನಂತೆ ಹೊಳೆಯುತ್ತಿತ್ತು. ಮತ್ತೆ ಅವರು ಇದೇ ಮಂತ್ರವಾಗಿದೆ, ಇದರಲ್ಲಿ ಯಾವುದೇ ಸಂದೇಹವೇ ಇಲ್ಲ ಎಂದು ವಿಚಾರ ಮಾಡಿದರು. ಧ್ಯಾನ ಮಾಡಿದಾಗ ಅದೇ ಸಗುಣ ಮಂತ್ರದ ಸ್ವರೂಪವು ಗೋಚರಿಸಿತು. ಆಗ ಅವರು ಅದೇ ಮಂತ್ರದ ಧ್ಯಾನ ಮತ್ತು ಜಪ ಮಾಡಲು ತೊಡಗಿದರು. ಅನ್ನ ನೀರು ಬಿಟ್ಟು ಬಿಟ್ಟರು. ಮನಸ್ಸು ಇಂದ್ರಿಯಗಳ ಮೇಲೆ ವಿಜಯವನ್ನು ಪಡೆದರು. ಹೀಗೆ 1000 ವರ್ಷಗಳವರೆಗೆ ಅವರು ಕಠಿಣವಾದ ತಪಸ್ಸನ್ನು ಮಾಡಿದರು. ಹೀಗಿರುವಾಗ ಆ ಪರಮಾರಾಧ್ಯ ಶಕ್ತಿಯು ಮಧುಕೈಟಭರಿಗೆ ಪ್ರಸನ್ನಳಾದಳು. ಆಗ ಅವರು ನಿಶ್ಚಿಂತರಾಗಿ ತಪಸ್ಸನ್ನು ಮಾಡುತ್ತಿದ್ದರು. ಅವರ ಸ್ಥಿತಿಯನ್ನು ನೋಡಿ ಶಕ್ತಿಯ ಮನಸ್ಸು ಕೃಪೆಯಿಂದ ತುಂಬಿ ಹೋಯಿತು. ಆದ್ದರಿಂದ ಆಕಾಶವಾಣಿಯು ನುಡಿಯಿತು, ದೈತ್ಯರಿರ, ನಿಮ್ಮ ತಪಸ್ಸಿನಿಂದ ನಾನು ಪ್ರಸನ್ನಳಾಗಿರುವೆನು. ನಿಮ್ಮಿಚ್ಛೆಯಂತೆ ವರವನ್ನು ಕೇಳಿರಿ, ಅದನ್ನು ನಾನು ಪೂರ್ಣಗೊಳಿಸುವೆನು. ಸೂತರು ಹೇಳುತ್ತಾರೆ, ಹೀಗೆ ಆಕಾಶವಾಣಿಯನ್ನು ಕೇಳಿ ಮಧುಕೈಟಭರು ಸುಂದರ ವ್ರತವನ್ನು ಪಾಲಿಸುವ ದೇವಿಯೇ, ನೀನು ನಮಗೆ ಸ್ವೇಚ್ಛಾ ಮರಣದ ವರವನ್ನು ಕೊಡುವ ಕೃಪೆ ಮಾಡಬೇಕು ಎಂದು ನುಡಿದರು. ಆಕಾಶವಾಣಿ ಹೇಳಿತು, ದೈತ್ಯರಿರ, ನನ್ನ ಕೃಪೆಯಿಂದ ನೀವು ಇಚ್ಛಿಸಿದಾಗಲೇ ಮೃತ್ಯುವು ನಿಮ್ಮನ್ನು ಕೊಂದೀತು. ಇದು ನಿಶ್ಚಿತವಾಗಿದೆ. ದೇವತೆಗಳು ದಾನವರು ಯಾರೂ ನಿಮ್ಮನ್ನು ಪರಾಜಿತಗೊಳಿಸಲಾರರು. ಸೂತ ಪುರಾಣಿಕರು ಹೇಳುತ್ತಾರೆ, ದೇವಿಯು ಹೀಗೆ ವರವನ್ನು ಕೊಟ್ಟಾಗ ಮಧು ಕೈಟಭರು ಅತ್ಯಂತ ಅಭಿಮಾನಿಗಳಾದರು. ಈಗ ಅವರು ಸಮುದ್ರದ ಜಲಚರಗಳೊಂದಿಗೆ ಕ್ರೀಡಿಸತೊಡಗಿದರು. ದ್ವಿಜರಿರ, ಸ್ವಲ್ಪ ಸಮಯದ ಬಳಿಕ ಒಂದು ದಿನ ಅಕಸ್ಮಾತ್ತಾಗಿ ಪ್ರಜಾಪತಿ ಬ್ರಹ್ಮದೇವರ ಮೇಲೆ ಇವರ ದೃಷ್ಟಿ ಬಿತ್ತು. ಬ್ರಹ್ಮನು ಕಮಲಾಸನದಲ್ಲಿ ವಿರಾಜಮಾನನಾಗಿದ್ದನು. ಮಧು ಮತ್ತು ಕೈಟಭರಲ್ಲಿ ಅಪಾರ ಬಲವಿತ್ತು. ಬ್ರಹ್ಮನನ್ನು ನೋಡಿ ಅವರಿಗೆ ಅಪಾರ ಹರ್ಷವಾಯಿತು. ಯುದ್ಧದ ಇಚ್ಛೆಯನ್ನು ಪ್ರಕಟಿಸುತ್ತಾ ಅವರು ಪಿತಾಮಹರಲ್ಲಿ, ಸುವ್ರತನೇ, ನೀನು ನಮ್ಮೊಡನೆ ಯುದ್ಧವನ್ನು ಮಾಡು. ಯುದ್ಧ ಮಾಡುವ ಇಚ್ಛೆಯಿಲ್ಲದಿದ್ದರೆ ಹೊರಟು ಹೋಗು. ಏಕೆಂದರೆ ನಿನ್ನಲ್ಲಿ ಶಕ್ತಿ ಇಲ್ಲದಿದ್ದ ಮೇಲೆ ಈ ಉತ್ತಮ ಆಸನದಲ್ಲಿ ಕುಳಿತುಕೊಳ್ಳುವ ಅಧಿಕಾರ ನಿನಗಿಲ್ಲ ಎಂದು ಹೇಳಿದರು. ಮಧುಕೈಟಭರ ಈ ಮಾತನ್ನು ಕೇಳಿ ಬ್ರಹ್ಮದೇವರಿಗೆ ಬಹಳ ಚಿಂತೆ ಉಂಟಾಯಿತು. ಅವರ ಎಲ್ಲ ಸಮಯವೂ ತಪಸ್ಸಿನಲ್ಲೇ ಕಳೆದು ಹೋಗಿತ್ತು. ಆದ್ದರಿಂದ ಅತ್ಯಂತ ಶೂರರಾದ ಮಧುಕೈಟಭರನ್ನು ನೋಡಿ ಈಗ ನಾನೇನು ಮಾಡಲಿ ಎಂದು ಯೋಚಿಸುತ್ತಾ ಚಿಂತೆಯ ಅಲೆಗಳೇ ಏಳತೊಡಗಿದವು. ಅವರು ಸ್ವತಃ ಯಾವುದೇ ನಿಶ್ಚಯಕ್ಕೆ ಬರದೇ ಹೋದರು. ಸೂತ ಪುರಾಣಿಕರು ಹೇಳುತ್ತಾರೆ, ಮಧುಕೈಟಭರು ಬಹಳ ಬಲಶಾಲಿಗಳಾಗಿದ್ದರು. ಅವರನ್ನು ನೋಡಿ ಬ್ರಹ್ಮದೇವರು ಉಪಾಯ ಯೋಚಿಸತೊಡಗಿದರು. ಎಲ್ಲ ಶಾಸ್ತ್ರಗಳು ಅವರಿಗೆ ತಿಳಿದಿತ್ತು. ಯುದ್ಧ ಸಂಬಂಧಿ ಸಾಮ, ದಾನ, ದಂಡ, ಭೇದ ಮೊದಲಾದ ಅನೇಕ ಉಪಾಯಗಳು ಅವರ ಮುಂದೆ ಸುಳಿದವು. ಆ ರಾಕ್ಷಸರಲ್ಲಿ ವಾಸ್ತವಿಕ ಬಲ ಎಷ್ಟಿದೆ ನನಗೆ ನಿಶ್ಚಿತವಾಗಿ ಏನೂ ಗೊತ್ತಿಲ್ಲ. ಶತ್ರುವಿನ ಬಲವನ್ನು ತಿಳಿಯದೆಯೇ ಯುದ್ಧದಲ್ಲಿ ಪ್ರವೃತ್ತನಾಗುವುದು ಸರಿಯಾಗಲಾರದು. ಇವರು ಬಹಳ ದುಷ್ಟರು, ಗರ್ವಿಷ್ಠರು ಆಗಿದ್ದಾರೆ. ನಾನು ಇವರಲ್ಲಿ ವಿನಂತಿಸಿಕೊಂಡರೆ ನಾನು ಸ್ವತಃ ನನ್ನ ದುರ್ಬಲತೆಯನ್ನು ಪ್ರಮಾಣಿಸಿದಂತೆ ಅವರು ತಿಳಿದುಕೊಳ್ಳುವರು. ಮತ್ತೆ ನಾನು ನಿರ್ಬಲನೆಂದು ಸಿದ್ಧವಾದಾಗ ಇವರಲ್ಲಿ ಒಬ್ಬನು ನನ್ನನ್ನು ಕೊಂದು ಹಾಕುವನು. ಇಂತಹ ಸ್ಥಿತಿಯಲ್ಲಿ ಏನನ್ನಾದರೂ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವುದು ಸರಿಯಾಗದು. ಇವರಿಬ್ಬರಲ್ಲಿ ಭೇದವನ್ನು ಹೇಗೆ ತಾನೇ ಉಂಟು ಮಾಡುವುದು? ಆದ್ದರಿಂದ ಈಗ ಶೇಷಶಯ್ಯೆಯಲ್ಲಿ ಮಲಗಿರುವ ಭಗವಾನ್ ವಿಷ್ಣುವನ್ನು ಎಚ್ಚರಿಸುವೆನು. ಅವನಿಗೆ ನಾಲ್ಕು ಭುಜಗಳಿದ್ದು ಅಸೀಮ ಬಲವೂ ಇದೆ. ಅವನೇ ನನ್ನ ದುಃಖವನ್ನು ದೂರಗೊಳಿಸಬಲ್ಲನು. ಹೀಗೆ ಮನಸ್ಸಿನಲ್ಲೇ ಯೋಚಿಸಿ ಬ್ರಹ್ಮದೇವರು ಕಮಲದ ನಾಳವನ್ನು ಹಿಡಿದುಕೊಂಡು ಸಂತಾಪಹಾರಿ ಶ್ರೀಹರಿಯ ಬಳಿಗೆ ತಲುಪಿ ಅವನಿಗೆ ಶರಣಾದರು. ಆಗ ಜಗತ್ಪ್ರಭು ಶ್ರೀವಿಷ್ಣುವು ಗಾಢ ನಿದ್ರೆಯಲ್ಲಿ ಮಲಗಿದ್ದನು. ಅನೇಕ ಸುಂದರ ಶಬ್ದಗಳಿಂದ ಸಂಬೋಧಿಸಿ ಬ್ರಹ್ಮದೇವರು ಅವನನ್ನು ಎಚ್ಚರಿಸಲು ಸ್ತೋತ್ರವನ್ನು ಪ್ರಾರಂಭಿಸಿದರು. ಬ್ರಹ್ಮದೇವರ ಸ್ತುತಿಯು ಕಿವಿಯ ಮೇಲೆ ಬಿದ್ದರೂ ಭಗವಾನ್ ವಿಷ್ಣುವಿನ ನಿದ್ದೆಯು ಹರಿಯಲಿಲ್ಲ. ಅವನ ಮೇಲೆ ಯೋಗ ನಿದ್ರೆಯ ಪೂರ್ಣ ಅಧಿಕಾರ ಆವರಿಸಿತ್ತು. ಈಗ ಶ್ರೀಹರಿಯು ಶಕ್ತಿಯ ಪ್ರಭಾವದಿಂದ ಪೂರ್ಣ ಪ್ರಭಾವಿತನಾಗಿ ಗಾಢ ನಿದ್ದೆಯಲ್ಲಿ ಮಗ್ನನಾಗಿರುವನು. ಆದ್ದರಿಂದ ಇವನು ಎಚ್ಚರನಾಗುತ್ತಿಲ್ಲ ಎಂದು ಬ್ರಹ್ಮದೇವರು ಯೋಚಿಸಿದರು. ಇಂತಹ ಸ್ಥಿತಿಯಲ್ಲಿ ನನ್ನಂತಹ ದುಃಖಿತ ಜನರ ಕರ್ತವ್ಯವೇನು? ಅಭಿಮಾನದಿಂದ ಬೀಗುತ್ತಿರುವ ಈ ದಾನವರು ನನ್ನನ್ನು ಕೊಲ್ಲಲು ಬಳಿಗೆ ಬಂದಿರುವರು. ಈಗ ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಎಲ್ಲಿಯೂ ನನ್ನ ರಕ್ಷಕರು ಕಂಡುಬರುತ್ತಿಲ್ಲ. ಬ್ರಹ್ಮದೇವರು ಮನಸ್ಸಿನಲ್ಲಿ ಯೋಚಿಸಿದ ಬಳಿಕ ಒಂದು ನಿಶ್ಚಯಕ್ಕೆ ಬಂದರು. ಮತ್ತೆ ಅವರು ಚಿತ್ತವನ್ನು ಏಕಾಗ್ರಗೊಳಿಸಿ ಯೋಗನಿದ್ರೆಯನ್ನು ಸ್ತುತಿಸಲು ಪ್ರಾರಂಭಿಸಿದರು. ಈಗ ಕೇವಲ ಭಗವತಿ ಶಕ್ತಿಯೇ ನನ್ನನ್ನು ರಕ್ಷಿಸಲು ಸಮರ್ಥಳಾಗಿರುವಳು ಎಂಬ ವಿಚಾರವು ಅವರ ಮನಸ್ಸಿನಲ್ಲಿ ಸ್ಥಿರವಾಯಿತು. ಆಕೆಯ ಪ್ರಭಾವದಿಂದಲೇ ಭಗವಾನ್ ವಿಷ್ಣು ನಿಶ್ಚೇಷ್ಟಿತನಾಗಿ ಅಲ್ಲಾಡದಂತೆ ಮಲಗಿರುವನು. ಸತ್ತಿರುವ ಪ್ರಾಣಿಯು ಶಾಬ್ದಿಕ ಗುಣಗಳನ್ನು ತಿಳಿಯಲು ಅಸಮರ್ಥವಾಗಿರುವಂತೆಯೇ ಸರಿಯಾಗಿ ಅದೇ ಸ್ಥಿತಿ ಈ ಭಗವಾನ್ ವಿಷ್ಣುವಿನದಾಗಿದೆ. ನಿದ್ದೆಯಿಂದ ಕಣ್ಣುಗಳು ಮುಚ್ಚಿವೆ. ಇವನು ಏನನ್ನೂ ತಿಳಿಯುತ್ತಿಲ್ಲ. ನಾನು ಇವನನ್ನು ನಿರಂತರವಾಗಿ ಸ್ತುತಿಸಿದೆ, ಆದರೂ ಇವನಿಂದ ನಿದ್ರೆಯು ದೂರವಾಗಿಲ್ಲ. ಇವನ ವಶದಲ್ಲಿ ನಿದ್ದೆಯಿಲ್ಲ, ನಿದ್ದೆಯ ವಶದಲ್ಲಿ ಇವನು ಇರುವನೆಂದು ತಿಳಿಯುತ್ತದೆ.
ಯಾರ ವಶದಲ್ಲಿರುವನೋ ಅವನ ಅನುಚರನಾಗಿರುವುದು ನಿಶ್ಚಿತ ಮಾತಾಗಿದೆ. ಭಗವತಿ ಯೋಗನಿದ್ರೆಯು ಈ ಲಕ್ಷ್ಮೀಕಾಂತ ಭಗವಾನ್ ವಿಷ್ಣುವಿನ ಅಧಿಷ್ಠಾತ್ರಿಯಾಗಿರುವಳು ಎಂಬುದು ಸಿದ್ಧವಾಯಿತು. ಲಕ್ಷ್ಮಿಯು ಇವಳ ಅಧೀನಳಾಗಿರುವಳು. ಏಕೆಂದರೆ ಪತಿದೇವ ವಿಷ್ಣುವೇ ಅಧೀನನಾದಾಗ ಆಕೆಗೆ ಬೇರೆಯಾದ ಸತ್ತೆಯಾದರೂ ಏನಿದೆಲ್ಲಿದೆ? ಈ ಅಖಿಲ ಬ್ರಹ್ಮಾಂಡವು ಭಗವತಿಯ ಯೋಗನಿದ್ರೆಗೆ ಅಧೀನನಾಗಿದೆ ಎಂಬುದು ನಿಶ್ಚಿತವಾಗುತ್ತದೆ. ನಾನು, ವಿಷ್ಣು, ಶಂಕರ, ಸಾವಿತ್ರಿ, ಲಕ್ಷ್ಮಿ, ಉಮೆ ನಾವೆಲ್ಲರೂ ಇದೇ ಯೋಗನಿದ್ರೆಯ ಶಾಸನ ಸೂತ್ರದಲ್ಲಿ ಬಂಧಿತವಾಗಿದ್ದೇವೆ. ಈ ವಿಷಯದಲ್ಲಿ ಇನ್ನು ಯೋಚಿಸಲು ಅವಕಾಶವೇ ಉಳಿದಿಲ್ಲ. ಸಾಧಾರಣ ಮನುಷ್ಯರಂತೆ ಸ್ವಯಂ ಭಗವಾನ್ ವಿಷ್ಣುವೇ ಆಕೆಯ ಪ್ರಭಾವದಿಂದ ಪ್ರಭಾವಿತನಾಗಿ ನಿದ್ದೆಯಲ್ಲಿ ಅಚೇತನನಂತೆ ಆಗಿರುವಾಗ ಇತರ ಮಹಾತ್ಮ ಪುರುಷರ ಮೇಲೆ ಆಕೆಯ ಅಧಿಕಾರವಿದೆಯೋ ಇಲ್ಲವೋ ಎಂಬ ವಿಚಾರವೇ ಏಳುವುದಿಲ್ಲ. ಅದಕ್ಕಾಗಿ ನಾನು ಈಗ ಭಗವತಿ ಯೋಗನಿದ್ರೆಯನ್ನು ಸ್ತುತಿಸುವೆನು. ಆಕೆಯ ಕೃಪೆಯಿಂದ ಭಗವಾನ್ ವಿಷ್ಣು ಎಚ್ಚರಗೊಂಡು ಯುದ್ಧದಲ್ಲಿ ನನಗೆ ಸಹಾಯ ಮಾಡುವನು. ಕಮಲಾಸನನಾದ ಬ್ರಹ್ಮದೇವರು ಮೇಲಿನಂತೆ ಮನಸ್ಸಿನಲ್ಲಿ ಎಣಿಸಿ ಭಗವಾನ್ ವಿಷ್ಣುವಿನ ಅಂಗಗಳಲ್ಲಿ ಶೋಭಿಸುತ್ತಿರುವ ಆ ಭಗವತಿ ಯೋಗನಿದ್ರೆಯನ್ನು ಸ್ತುತಿಸತೊಡಗಿದರು. ಬ್ರಹ್ಮದೇವರು ಹೇಳಿದರು, ದೇವಿಯೇ, ನೀನು ನಿಶ್ಚಯವಾಗಿಯೂ ಈ ಜಗತ್ತಿನ ಕಾರಣ ಸ್ವರೂಪಳಾಗಿರುವೆ ಎಂಬುದನ್ನು ನಾನು ತಿಳಿದುಕೊಂಡೆ. ಸಂಪೂರ್ಣ ವೇದಗಳು ಇದನ್ನು ಪ್ರಮಾಣೀಕರಿಸುತ್ತಿವೆ. ಚರಾಚರ ಜಗತ್ತನ್ನು ಪ್ರಬುದ್ಧಗೊಳಿಸುವ ಪರಮ ಪುರುಷ ಭಗವಾನ್ ವಿಷ್ಣು ಇಂದು ಗಾಢನಿದ್ದೆಯಲ್ಲಿ ಮುಳುಗಿರಲು ಇದೇ ಕಾರಣವಾಗಿದೆ. ಮಾತೆ, ನೀನು ಸಮಸ್ತ ಪ್ರಾಣಿಗಳ ಅಂತಃಕರಣದಲ್ಲಿ ವಾಸಿಸಿರುವೆ. ಭವಾನಿಯೇ, ನೀನು ಸಗುಣ ರೂಪವನ್ನು ಧರಿಸಿ ತನ್ನ ಲೀಲೆಗಳನ್ನು ಪ್ರಕಟಿಸುವೆ. ನಿನ್ನ ಈ ಕಾರ್ಯ ಕೌಶಲ್ಯವನ್ನು ಯಾರೂ ತಿಳಿಯಲಾರರು. ಮುನಿಗಳು ಸಂಧ್ಯಾ ಹೆಸರಿನಿಂದ ನಿನ್ನ ಗುಣಗಳನ್ನು ಕಲ್ಪಿಸಿ ಪ್ರಾತಃ, ಸಾಯಂ ಮತ್ತು ಮಧ್ಯಾಹ್ನ ಮೂರು ಸಮಯಗಳಲ್ಲಿಯೂ ನಿಶ್ಚಿತ ರೂಪದಿಂದ ನಿನ್ನ ಧ್ಯಾನದಲ್ಲಿ ತೊಡಗಿರುತ್ತಾರೆ. ತಾಯಿ, ಪ್ರಾಣಿಗಳಿಗೆ ಸತ್ ಅಸತ್ ಇವುಗಳ ಜ್ಞಾನವನ್ನು ಮಾಡಿಸುವ ಬುದ್ಧಿಯು ನೀನೇ ಆಗಿರುವೆ. ದೇವಿಯೇ, ದೇವತೆಗಳು ನಿರಂತರ ಅನುಭವಿಸುವ ಸುಖಶ್ರೀಯು ನಿನ್ನದೇ ಸ್ವರೂಪವಾಗಿದೆ. ಅಖಿಲ ಜಗತ್ತಿನಲ್ಲಿ ನೀನು ಕೀರ್ತಿ, ಧೃತಿ, ಕಾಂತಿ, ಮತಿ, ರತಿ ಮತ್ತು ಶ್ರದ್ಧಾರೂಪದಿಂದ ವಿರಾಜಿಸುತ್ತಿರುವೆ. ನೀನು ಅಖಿಲ ಜಗತ್ತಿನ ಜನನಿಯಾಗಿರುವೆ. ನಾನು ದುಃಖಿತನಾಗಿ ಇದರ ಪ್ರಮಾಣವನ್ನು ಹುಡುಕುವುದರಲ್ಲಿ ಪ್ರಯತ್ನಶೀಲನಾಗಿದ್ದೆ. ಇಷ್ಟರಲ್ಲಿ ಭಗವಾನ್ ವಿಷ್ಣು ನಿನ್ನ ಅಧೀನನಾಗಿ ನಿದ್ದೆ ಮಾಡುತ್ತಿದ್ದಾನೆ. ಇದೇ ನನಗೆ ಪ್ರಮಾಣ ದೊರಕಿತು. ಇದಕ್ಕಿಂತ ಹೆಚ್ಚಿನ ನೂರಾರು ಪ್ರಮಾಣಗಳ ಅವಶ್ಯಕತೆಯಾದರೂ ಏಕೆ? ದೇವಿ, ವೇದಜ್ಞ ಪುರುಷರು ಕೂಡ ನಿನ್ನನ್ನು ತಿಳಿಯಲಾರರು. ವೇದಗಳು ನಿನ್ನ ಅಖಿಲ ಅಭಿಪ್ರಾಯಗಳಿಂದ ಅನಭಿಜ್ಞರಾಗಿವೆ.
ಏಕೆಂದರೆ ಈ ವೇದದ ಉತ್ಪತ್ತಿಯು ನಿನ್ನಿಂದಲೇ ಆಗಿರುವುದು. ಹಾಗಿರುವಾಗ ನಿನ್ನ ರಹಸ್ಯವನ್ನು ಹೇಗೆ ತಿಳಿಯಬಲ್ಲವು? ನಿನ್ನಿಂದ ಉತ್ಪನ್ನವಾದ ಈ ಅಖಿಲ ಜಗತ್ತೇ ಇದಕ್ಕೆ ಪ್ರತ್ಯಕ್ಷ ಪ್ರಮಾಣವಾಗಿದೆ. ದೇವಿಯೇ, ಯಜ್ಞದಲ್ಲಿ ಹವನ ಮಾಡುವಾಗಲೂ ವೇದಜ್ಞ ಪುರುಷರು ನಿನ್ನ ಸ್ವಾಹ ಎಂಬ ಈ ನಾಮವನ್ನೇ ಉಚ್ಚರಿಸುವರು. ಅವರು ಸ್ವಾಹ ಎಂದು ಹೇಳದಿದ್ದರೆ ದೇವತೆಗಳು ಯಜ್ಞ ಭಾಗದಿಂದ ವಂಚಿತರೇ ಆಗುವರು. ಇದರಿಂದ ದೇವತೆಗಳಿಗೆ ವೃತ್ತಿಯನ್ನು ಕೊಡುವವಳು ನೀನೇ ಎಂದು ಸಿದ್ಧವಾಗುತ್ತದೆ. ದೇವಿಯೇ, ನೀನು ಮೊದಲು ನನ್ನನ್ನು ರಕ್ಷಿಸಿದ್ದೆ. ಹಾಗೆಯೇ ಈಗ ಈ ದೇವಶತ್ರು ಕೈಟಭನಿಂದ ನನ್ನನ್ನು ಕಾಪಾಡು. ವರವನ್ನು ಕೊಡುವ ದೇವಿಯೇ, ನಾನು ಅತ್ಯಂತ ಭಯಂಕರನಾದ ಮಧುಕೈಟಭರನ್ನು ನೋಡಿ ಭಯಗೊಂಡು ನಿನಗೆ ಶರಣು ಬಂದಿರುವೆನು. ಮಹಾನುಭಾವಳೆ, ಈಗ ಭಗವಾನ್ ವಿಷ್ಣುವು ನನ್ನ ಈ ದುಃಖವನ್ನು ತಿಳಿಯಲಾರನು ಎಂದೇ ನಾನು ತಿಳಿಯುತ್ತೇನೆ. ಏಕೆಂದರೆ ಅವನು ನಿನ್ನ ಮಾಯೆಯಿಂದ ಅಚೇತನನಾಗಿ ಜಡದಂತೆ ಬಿದ್ದಿರುವನು. ಇಂತಹ ಸ್ಥಿತಿಯಲ್ಲಿ ಒಂದು ನೀನು ಭಗವಾನ್ ವಿಷ್ಣುವಿನ ಮೇಲಿನ ನಿನ್ನ ಪ್ರಭಾವವನ್ನು ಸೆಳೆದುಕೋ, ಇಲ್ಲವೇ ಈ ದಾನವರಾದ ಮಧುಕೈಟಭರನ್ನು ಸಂಹಾರ ಮಾಡು. ಇವೆರಡರಲ್ಲಿ ನಿನಗೆ ರುಚಿಸುವುದನ್ನು ಮಾಡು. ಭಗವತಿ ಲಕ್ಷ್ಮಿಯು ನಿನ್ನ ಅಧೀನದಲ್ಲೇ ಇರುವಳು. ಆದ್ದರಿಂದ ಅವಳು ತನ್ನ ಪತಿಯನ್ನು ಎಚ್ಚರಿಸದೆ ಹೋದಳು. ಆಕೆಗೂ ನಿನ್ನ ಪ್ರಭಾವದಿಂದ ಅಕಸ್ಮಾತ್ತಾಗಿ ನಿದ್ದೆ ಬಂದು ಬಿಟ್ಟಿದೆ. ಅದರಿಂದ ಆಕೆಯು ಪರವಶಳಾಗಿ ಮಲಗಿರುವಳು ಎಂದು ತಿಳಿಯುತ್ತದೆ. ದೇವಿ, ನೀನು ಸಂಪೂರ್ಣ ಜಗತ್ತಿನ ತಾಯಿಯಾಗಿರುವೆ. ಎಲ್ಲ ಮನೋರಥಗಳನ್ನು ಪೂರ್ಣಗೊಳಿಸುವುದು ನಿನ್ನ ಸ್ವಭಾವವಾಗಿದೆ. ಇತರ ದೇವತೆಗಳ ಉಪಾಸನೆಯನ್ನು ಬಿಟ್ಟು ನಿನ್ನಲ್ಲಿ ಪರಾಯಣರಾಗಿ ನಿನ್ನ ಚರಣ ಕಮಲಗಳಲ್ಲಿ ಉತ್ತಮ ಭಕ್ತಿಯನ್ನು ಸ್ಥಾಪಿಸಿಕೊಂಡ ಭಾಗ್ಯವಂತರಾದ ಜನರು ಈ ಧರೆಯಲ್ಲಿ ಧನ್ಯರು. ಭಗವತಿಯೇ, ಧೀ, ಕಾಂತಿ, ಕೀರ್ತಿ ಮುಂತಾದ ಮಂಗಲಮಯ ವೃತ್ತಿಗಳು ನಿನ್ನ ಗುಣಗಳೇ ಆಗಿವೆ. ನೀನು ದಿವ್ಯ ರೂಪಿಣಿಯಾಗಿರುವೆ. ನಿನ್ನ ಶಕ್ತಿಯಾದ ನಿದ್ರೆಗೆ ಅಧೀನನಾದ ವಿಷ್ಣುವು ಬಂದಿಯಂತೆ ಅಸಮರ್ಥನಾಗಿ ಹೋಗಿರುವನು. ನೀನೇ ಭಗವತಿ ಶಕ್ತಿಯಾಗಿದ್ದು ಅಖಿಲ ಜಗತ್ತಿನಲ್ಲಿ ನಿನ್ನ ಪ್ರಭಾವವೇ ವ್ಯಾಪ್ತವಾಗಿದೆ. ಚರಾಚರ ಜಗತ್ತು ನಿನ್ನಿಂದಲೇ ಉತ್ಪನ್ನವಾಗಿದೆ. ಪ್ರಪಂಚದಲ್ಲಿ ಗಾರುಡಿಗನು ತಾನೇ ಹರಡಿದ ಇಂದ್ರಜಾಲದಲ್ಲಿ ಸುಖವನ್ನು ಅನುಭವಿಸುವಂತೆಯೇ ತಾನೇ ರಚಿಸಿದ ಜಗತ್ತಿನಲ್ಲಿ ನೀನು ಕ್ರೀಡಿಸುತ್ತಿರುವೆ. ಮಾತೆಯೇ, ಯುಗದ ಪ್ರಾರಂಭದಲ್ಲಿ ನೀನೇ ವಿಷ್ಣುವಿಗೆ ಜಗತ್ತನ್ನು ಪಾಲಿಸುವ ಉತ್ತಮ ಶಕ್ತಿಯನ್ನು ಕರುಣಿಸಿದುದು. ಅವನು ಜಗತ್ತಿನ ರಕ್ಷಣೆಯಲ್ಲಿ ಸಫಲನೂ ಆದನು. ಆದರೆ ಇಂದು ಅವನು ಪರಾಧೀನನಂತೆ ಬಿದ್ದಿರುವನು. ನಿನಗೆ ಇಚ್ಛೆಯಿದ್ದಂತೆ ನೀನು ಮಾಡುವುದು ಇದು ನಿಶ್ಚಿತವಾಗಿದೆ. ಭಗವತಿಯೇ, ನನ್ನನ್ನು ಉತ್ಪನ್ನ ಮಾಡಿ ನನ್ನ ಸ್ಥಿತಿಯನ್ನು ಶಾಶ್ವತವಾಗಿ ಇರಿಸಬೇಕೆಂದಿದ್ದರೆ ಮೌನವನ್ನು ತ್ಯಾಗ ಮಾಡಿ ದಯಮಾಡು.
ಈ ಕಾಲಸ್ವರೂಪರಾದ ದಾನವರನ್ನು ನೀನು ಏಕೆ ಸೃಷ್ಟಿಸಿದೆ? ಅಥವಾ ನನ್ನನ್ನು ಅಪಹಾಸ್ಯ ಮಾಡುವ ಇಚ್ಛೆಯಿಂದಲೇ ಇವರನ್ನು ಪ್ರಕಟಿಸಿದೆಯಾ? ಭವಾನಿ, ನಾನು ನಿನ್ನ ಅದ್ಭುತ ಲೀಲೆಯನ್ನು ತಿಳಿದುಕೊಂಡೆ. ಸಮಸ್ತ ಪ್ರಪಂಚವನ್ನು ಸೃಷ್ಟಿಸಿ ನೀನು ಸ್ವತಂತ್ರಳಾಗಿ ಆನಂದವನ್ನು ಅನುಭವಿಸುತ್ತಾ ಇದ್ದು ಕೊನೆಗೆ ಚರಾಚರ ಜಗತ್ತನ್ನು ತನ್ನಲ್ಲೇ ಲೀನವಾಗಿಸಿಯೂ ಕೊಳ್ಳುವೆ. ನೀನು ನನ್ನನ್ನು ಮೊದಲು ಜಗತ್ಸೃಷ್ಟನಾಗಿ ರಚಿಸಿದೆ. ಅದೇ ನಾನು ದೈತ್ಯನ ಕೈಯಲ್ಲಿ ಸತ್ತು ಹೋದರೆ ನಿನಗೆ ಭಾರಿ ಅಪಕೀರ್ತಿಯಾಗುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಬ್ರಹ್ಮದೇವರು ಭಗವತಿಯನ್ನು ಸ್ತುತಿಸಿದಾಗ ತಾಪಸಿ ನಿದ್ರಾದೇವಿಯು ಭಗವಾನ್ ವಿಷ್ಣುವಿನ ಶ್ರೀ ವಿಗ್ರಹದಿಂದ ಹೊರಟು ಪಕ್ಕದಲ್ಲಿ ನಿಂತುಕೊಂಡಳು. ಈಗ ಅಮಿತ ಪರಾಕ್ರಮಿ ಭಗವಾನ್ ಶ್ರೀಹರಿಯು ಸರ್ವಾಂಗದಿಂದ ನಿದ್ರಾದೇವಿಯ ಹಿಡಿತ ಹೊರಟು ಹೋಯಿತು. ಮಧುಕೈಟಭರ ಸಂಹಾರಕ್ಕಾಗಿಯೇ ಭಗವತಿ ಯೋಗನಿದ್ರೆಯು ಇಂತಹ ಕೃಪೆಯನ್ನು ಮಾಡಿದ್ದಳು. ಮತ್ತೆ ಭಗವಾನ್ ಶ್ರೀವಿಷ್ಣುವು ತನ್ನ ಶರೀರವನ್ನು ಅಲುಗಾಡಿಸತೊಡಗಿದಾಗ ಅವನನ್ನು ದರ್ಶಿಸಿ ಬ್ರಹ್ಮದೇವರು ಆನಂದಮಗ್ನರಾದರು. ಜೊತೆಗೆ ಅವನ ಪ್ರದಕ್ಷಿಣೆ ಮಾಡತೊಡಗಿದರು. ಋಷಿಗಳು ಕೇಳುತ್ತಾರೆ, ಮಹಾನುಭಾವ ಸೂತರೆ, ಈ ಪ್ರಸಂಗವನ್ನು ಕೇಳಿ ನಮಗೆ ಬಹಳ ಆಶ್ಚರ್ಯವಾಗುತ್ತಾಗಿದೆ. ಏಕೆಂದರೆ ಬ್ರಹ್ಮ, ವಿಷ್ಣು, ಶಂಕರ ಇವರೇ ಮೂವರು ಸನಾತನ ದೈವಗಳಾಗಿದ್ದಾರೆ ಎಂದು ವೇದ, ಶಾಸ್ತ್ರ, ಪುರಾಣ ಮತ್ತು ವಿದ್ವಜ್ಜನರು ಸಹ ನಿರ್ಣಯಿಸಿರುವರು. ಇವರಿಂದ ಮಿಗಿಲಾದ ದೇವತೆ ಈ ಬ್ರಹ್ಮಾಂಡದಲ್ಲಿ ಇಲ್ಲವೇ ಇಲ್ಲ. ಬ್ರಹ್ಮನು ಇಡೀ ಜಗತ್ತನ್ನು ಸೃಷ್ಟಿಸುವನು. ಜಗತ್ತಿನ ಸಂರಕ್ಷಣೆ ಭಗವಾನ್ ವಿಷ್ಣುವಿನ ಅಧೀನದಲ್ಲಿದೆ. ಪ್ರಳಯ ಕಾಲದಲ್ಲಿ ಶಂಕರನೇ ಇದನ್ನು ಸಂಹಾರ ಮಾಡುವನು. ಈ ಜಗತ್ ಪ್ರಪಂಚಕ್ಕೆ ಇವರೇ ಮೂರು ದೇವತೆಗಳು ಕಾರಣರಾಗಿದ್ದಾರೆ. ಇವರು ವಾಸ್ತವವಾಗಿ ಒಂದೇ ಆಗಿದ್ದು ಕಾರ್ಯವಶ ಸತ್ವ, ರಜ, ತಮ ಈ ಗುಣಗಳನ್ನು ಸ್ವೀಕರಿಸಿ ಬ್ರಹ್ಮ, ವಿಷ್ಣು, ಶಂಕರ ಎಂಬ ಹೆಸರುಗಳಿಂದ ವಿಖ್ಯಾತರಾಗುತ್ತಾರೆ. ಈ ಮೂವರಲ್ಲಿ ಪರಮಪುರುಷ ಭಗವಾನ್ ವಿಷ್ಣುವು ಸರ್ವಶ್ರೇಷ್ಠನಾಗಿರುವನು. ಇವನು ಜಗತ್ತಿನ ಸ್ವಾಮಿ ಹಾಗೂ ಆದಿದೇವನೆಂದು ಕರೆಯಲ್ಪಡುವನು. ಅವನಲ್ಲಿ ಎಲ್ಲವನ್ನೂ ಮಾಡುವ ಸಾಮರ್ಥ್ಯವಿದೆ. ಬೇರೆ ಯಾವ ದೇವತೆಯು ಆ ಅತುಲ ತೇಜಸ್ವಿ ಶ್ರೀ ವಿಷ್ಣುವಿನಂತೆ ಶಕ್ತಿಶಾಲಿಯಲ್ಲ. ಹಾಗಿರುವಾಗ ಇಂತಹ ಸರ್ವಸಮರ್ಥ ಪರಮಪ್ರಭು ಭಗವಾನ್ ವಿಷ್ಣುವು ಯೋಗಮಾಯೆಗೆ ಅಧೀನನಾಗಿ ಹೇಗೆ ಮಲಗಿಬಿಟ್ಟನು? ಮಹಾನುಭಾವರೇ, ಹೀಗೆ ನಮಗೆ ಬಹಳ ಸಂದೇಹ ಉಂಟಾಗಿದೆ. ಇಂತಹ ಮಂಗಳಮಯ ಪ್ರಸಂಗವನ್ನು ಹೇಳುವ ಕೃಪೆ ಮಾಡಬೇಕು. ಸುವ್ರತನೇ, ನೀವು ಮೊದಲು ಸೂಚಿಸಿದ ಪರಮಪ್ರಭು ವಿಷ್ಣುವಿನ ಮೇಲೆಯೂ ಅಧಿಕಾರ ಸ್ಥಾಪಿಸಿದ ಆ ಶಕ್ತಿಯು ಯಾವುದು? ಅವಳ ಸೃಷ್ಟಿಯು ಹೇಗಾಯಿತು? ಆಕೆಯಲ್ಲಿ ಇಷ್ಟೊಂದು ಪರಾಕ್ರಮವು ಹೇಗೆ ಬಂತು? ಅವಳ ಪರಿಚಯವೇನು? ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಬೇಕು. ಎಲ್ಲರ ಸ್ವಾಮಿಯು, ಜಗತ್ತಿಗೆ ಗುರುವು, ಸರ್ವೋತ್ತಮ ಆತ್ಮನು, ಪರಮಾನಂದ ಸ್ವರೂಪನು, ಸಚ್ಚಿದಾನಂದಮಯ ವಿಗ್ರಹನು, ಎಲ್ಲರ ಸೃಷ್ಟಿಕರ್ತನು, ಎಲ್ಲರನ್ನೂ ಸಂರಕ್ಷಿಸುವವನು, ರಜೋಗುಣದಿಂದ ರಹಿತನು, ಸರ್ವತ್ರ ವಿಚರಿಸಬಲ್ಲವನು, ಪರಮ ಪವಿತ್ರ ಪರಾತ್ಪರನು ಆದ ಸರ್ವಗುಣ ಸಂಪನ್ನ ಭಗವಾನ್ ಶ್ರೀ ವಿಷ್ಣುವು ವಿವಶನಾಗಿ ನಿದ್ದೆಯಲ್ಲಿ ಅಚೇತನನಂತೆ ಹೇಗಾದನು? ನಿಮ್ಮಲ್ಲಿ ಅಪ್ರತಿಮ ಜ್ಞಾನವು ತುಂಬಿದೆ. ನಮಗೆ ಉಂಟಾದ ಈ ಮಹಾನ್ ಸಂದೇಹವನ್ನು ತಾವು ತಮ್ಮ ಜ್ಞಾನಮಯ ಖಡ್ಗದಿಂದ ಕತ್ತರಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿವರ್ಯರೇ, ಈ ಸಂದೇಹವನ್ನು ದೂರ ಮಾಡಬಲ್ಲವನು ಈ ಚರಾಚರ ತ್ರೈಲೋಕ್ಯದಲ್ಲಿ ಯಾರಿದ್ದಾನೆ? ಬ್ರಹ್ಮಪುತ್ರರಾದ ನಾರದರು, ಕಪಿಲರೇ ಆದಿ ದಿವ್ಯ ಪುರುಷರು ಕೂಡ ಈ ಪ್ರಶ್ನೆಗೆ ಉತ್ತರಿಸಲು ನಿರುಪಾಯರಾಗುತ್ತಾರೆ. ಮಹಾನುಭಾವರೇ, ಈ ಪ್ರಶ್ನೆಯು ಬಹಳ ಗಹನವೂ ವಿಚಾರಣೀಯವೂ ಆಗಿದೆ. ಇದರ ಸಂಬಂಧದಲ್ಲಿ ನಾನೇನು ತಾನೇ ಹೇಳಬಲ್ಲೆನು? ಇಷ್ಟು ವಿಶಾಲವಾದ ಈ ಚರಾಚರ ಜಗತ್ತನ್ನು ಉತ್ಪನ್ನ ಮಾಡಿದ ಭಗವಾನ್ ವಿಷ್ಣುವನ್ನೇ ವೇದಗಳಲ್ಲಿ ಸರ್ವಾಂತರ್ಯಾಮಿ ಮತ್ತು ಎಲ್ಲರ ರಕ್ಷಕನೆಂದು ಹೇಳಲಾಗಿದೆ. ಆದ್ದರಿಂದ ವೈದಿಕ ಸಿದ್ಧಾಂತಗಳನ್ನು ಒಪ್ಪಿಕೊಂಡವರೆಲ್ಲರೂ ಆ ಪರಮಪ್ರಭು ಭಗವಾನ್ ನಾರಾಯಣನ ಚರಣಗಳಲ್ಲಿ ತಲೆಯನ್ನು ಬಾಗಿ ಅವನನ್ನೇ ಉಪಾಸಿಸುತ್ತಾರೆ. ಹಾಗೆಯೇ ಕೆಲವರು ಶಂಕರನ ಉಪಾಸಕರು ಇದ್ದಾರೆ. ಮಹಾದೇವ, ಶಂಕರ, ಶಶಿಶೇಖರ, ತ್ರಿನೇತ್ರ, ಪಂಚವಕ್ತ್ರ, ಶೂಲಪಾಣಿ, ವೃಷಭಧ್ವಜ, ತ್ರ್ಯಂಬಕ, ಕಪರ್ತಿ, ಗೌರಿ, ದೇಹಾರ್ಧಧಾರಿ ಮುಂತಾದ ಹೆಸರುಗಳಿಂದ ಭಗವಾನ್ ಶಿವನು ವೇದಗಳಲ್ಲಿ ವಿಖ್ಯಾತನಾಗಿದ್ದಾನೆ. ಅವನು ಸದಾ ಕೈಲಾಸ ಪರ್ವತದಲ್ಲಿ ನೆಲೆಸಿರುವನು. ಅವನಲ್ಲಿ ಎಲ್ಲ ಶಕ್ತಿಗಳು ತುಂಬಿವೆ. ಭೂತಗಣಗಳು ಅವನ ಸುತ್ತಲೂ ನೆರೆದಿವೆ. ಅವನು ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿರುವನು. ಮಹಾನುಭಾವರೇ, ಹೀಗೆಯೇ ಅನೇಕ ವೇದಜ್ಞ ಪುರುಷರು ಪ್ರತಿದಿನ ತ್ರಿಕಾಲಗಳಲ್ಲಿ ಬಗೆ ಬಗೆಯ ಸ್ತೋತ್ರಗಳನ್ನು ಪಠಿಸುತ್ತಾ ಅವುಗಳಿಂದ ಸೂರ್ಯನ ಉಪಾಸನೆಯನ್ನು ಮಾಡುತ್ತಾರೆ. ಸಮಸ್ತ ವೇದಗಳಲ್ಲಿ ಸೂರ್ಯನ ಉಪಾಸನೆಯನ್ನೇ ಉತ್ತಮವಾಗಿದೆ ಎಂದು ಅವರು ತಿಳಿಯುತ್ತಾರೆ. ಅವನನ್ನೇ ಪರಮಾತ್ಮ ಎಂದು ಹೇಳುವರು. ಹಾಗೆಯೇ ಕೆಲವು ವೇದಜ್ಞರು ವೇದಗಳಲ್ಲಿ ಎಲ್ಲೆಡೆ ಅಗ್ನಿಯ ಉಪಾಸನೆಯನ್ನೇ ಹೇಳಲಾಗಿದೆ ಎಂದು ಹೇಳುತ್ತಾರೆ. ಇವರಲ್ಲದೆ ಇತರ ಜನರು ಇಂದ್ರ ಮತ್ತು ವರುಣರನ್ನು ಪೂಜ್ಯರೆಂದು ತಿಳಿಯುತ್ತಾರೆ.
ಗಂಗೆಯು ಒಂದೇ ಆಗಿದ್ದು ಧಾರೆಗಳಾಗಿ ಬೇರೆ ಬೇರೆಯಾಗಿ ಹರಿಯುವಳು. ಹಾಗೆಯೇ ಭಗವಾನ್ ವಿಷ್ಣುವು ದೇವತೆಗಳಲ್ಲಿ ವಿರಾಜಮಾನನಾಗಿದ್ದಾನೆ ಎಂದು ಮಹರ್ಷಿಗಳ ಮಾತಾಗಿದೆ. ಪ್ರತ್ಯಕ್ಷ, ಅನುಮಾನ ಮತ್ತು ಶಬ್ದ ಈ ಮೂರು ಪ್ರಮಾಣಗಳನ್ನೇ ಪ್ರಕಾಂಡ ಪಂಡಿತರು ಸಿದ್ಧ ಮಾಡಿದ್ದಾರೆ. ನೈಯಾಯಿಕರ ಸಿದ್ಧಾಂತದಲ್ಲಿ ಉಪಮಾನವನ್ನು ಒಪ್ಪಿ 4 ಪ್ರಮಾಣಗಳೆಂದು ಹೇಳಲಾಗಿದೆ. ಮೀಮಾಂಸಕರು ಅರ್ಥಾಪತ್ತಿ ಸೇರಿ 5 ಪ್ರಮಾಣಗಳನ್ನು ಒಪ್ಪಿದ್ದಾರೆ. ಪುರಾಣವೇತ್ತರಾದ ಜ್ಞಾನಿಗಳು 7 ಪ್ರಮಾಣಗಳನ್ನು ತಿಳಿಸುತ್ತಾರೆ. ಈ ಎಲ್ಲ ಪ್ರಮಾಣಗಳಿಂದಲೂ ತಿಳಿಯಲಾರದವನೇ ಪರಬ್ರಹ್ಮ ಪರಮಾತ್ಮ ಆಗಿರುವನು. ಈ ವಿಷಯದಲ್ಲಿ ಶಾಸ್ತ್ರ, ಬುದ್ಧಿ ಮತ್ತು ನಿಶ್ಚಯಾತ್ಮಿಕ ಯುಕ್ತಿಗಳಿಂದ ಪದೇ ಪದೇ ವಿಚಾರ ಮಾಡಿ ಅನುಮಾನ ಮಾಡಿಕೊಳ್ಳಬೇಕು. ವಿಘ್ನ ಪುರುಷರು ಯಾವುದರ ಜ್ಞಾನವಾಗುತ್ತಿದೆಯೋ ಅದನ್ನು ಕೂಡ ಅನುಮಾನದಿಂದಲೇ ವಿಚಾರ ಮಾಡಬೇಕು. ಶಿಷ್ಟ ಮಾರ್ಗವನ್ನು ಅನುಸರಿಸುವವರು ಕೂಡ ನಿರಂತರ ದೃಷ್ಟಾಂತದಿಂದಲೇ ಕಾರ್ಯವನ್ನು ಮಾಡಿಕೊಳ್ಳುವರು. ಬ್ರಹ್ಮನಲ್ಲಿ ಸೃಷ್ಟಿ ಮಾಡುವ ಶಕ್ತಿ ಇದೆ, ವಿಷ್ಣು ಪಾಲಿಸಲು ಸಮರ್ಥನಾಗಿದ್ದಾನೆ ಹಾಗೂ ಶಂಕರನು ಸಂಹಾರ ಮಾಡುವುದರಲ್ಲಿ ಕುಶಲನಾಗಿರುವನು ಎಂದು ವಿದ್ವಾನ್ ಪುರುಷರು ಮತ್ತು ಪುರಾಣಗಳು ಘೋಷಿಸಿವೆ. ಸೂರ್ಯನು ಜಗತ್ತಿಗೆ ಪ್ರಕಾಶವನ್ನು ಕೊಡುವನು. ಶೇಷ ಮತ್ತು ಕಚ್ಚಪರು ಪೃಥ್ವಿಯನ್ನು ಧರಿಸಿಕೊಂಡಿರುವರು. ಅಗ್ನಿಯಲ್ಲಿ ಸುಡುವ ಮತ್ತು ಪವನದಲ್ಲಿ ಅಲ್ಲಾಡಿಸುವ ಶಕ್ತಿ ಇದೆ. ಎಲ್ಲರಲ್ಲಿ ವಿರಾಜಿಸುವ ಶಕ್ತಿಯೇ ಆದ್ಯ ಶಕ್ತಿಯಾಗಿದೆ. ಆಕೆಯ ಪ್ರಭಾವದಿಂದಲೇ ಶಿವನು ಶಿವತ್ವವನ್ನು ಪಡೆದಿರುವನು. ಆ ಶಕ್ತಿಯ ಕೃಪೆಯಿಲ್ಲದವನು ಶಕ್ತಿಹೀನನಾಗುತ್ತಾನೆ. ಜ್ಞಾನಿಗಳು ಅವನನ್ನು ಅಸಮರ್ಥನೆಂದು ಹೇಳುವರು. ಎಲ್ಲರಲ್ಲಿ ವ್ಯಾಪಕವಾಗಿರುವ ಆದ್ಯ ಶಕ್ತಿಯನ್ನೇ ಬ್ರಹ್ಮ ಎಂಬ ಹೆಸರಿನಿಂದ ನಿರೂಪಿಸಲಾಗಿದೆ. ಆದ್ದರಿಂದ ವಿದ್ವಾಂಸರು ಚೆನ್ನಾಗಿ ವಿಚಾರ ಮಾಡಿ ಸದಾ ಅದೇ ಶಕ್ತಿಯ ಉಪಾಸನೆಯನ್ನು ಮಾಡಬೇಕು. ವಿಷ್ಣುವಿನಲ್ಲಿ ಸಾತ್ವಿಕ ಶಕ್ತಿ ವ್ಯಾಪ್ತವಾಗಿದೆ. ಒಂದು ವೇಳೆ ಅದು ಅವನಿಂದ ಬೇರ್ಪಟ್ಟರೆ ವಿಷ್ಣು ಏನನ್ನೂ ಮಾಡಲಾರನು. ಬ್ರಹ್ಮನಲ್ಲಿರುವ ರಾಜಸಿ ಶಕ್ತಿಯಿಲ್ಲದಿದ್ದರೆ ಅವನು ಸೃಷ್ಟಿಕಾರ್ಯದಲ್ಲಿ ಅಯೋಗ್ಯನೆನಿಸುವನು. ಶಿವನಲ್ಲಿರುವ ತಾಮಸಿ ಶಕ್ತಿಯ ಪ್ರಭಾವದಿಂದಲೇ ಅವನು ಸಂಹಾರ ಲೀಲೆಯನ್ನು ಮಾಡುವನು. ಮನಃಪೂರ್ವಕವಾಗಿ ಹೀಗೆ ಪದೇ ಪದೇ ವಿಚಾರ ಮಾಡಿ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಅದೇ ಆದ್ಯಾಶಕ್ತಿಯು ಈ ಅಖಿಲ ಬ್ರಹ್ಮಾಂಡವನ್ನು ಉತ್ಪನ್ನ ಮಾಡಿ ಅದನ್ನು ಪಾಲಿಸುತ್ತಲೂ ಇರುವಳು. ಅವಳೇ ಇಚ್ಛೆಯುಂಟಾದಾಗ ಈ ಚರಾಚರ ಜಗತ್ತಿನ ಸಂಹಾರವನ್ನು ಮಾಡಲು ಸಂಲಗ್ನವಾಗುತ್ತಾಳೆ. ಬ್ರಹ್ಮ, ವಿಷ್ಣು, ಶಂಕರ, ಇಂದ್ರ, ಅಗ್ನಿ ಮತ್ತು ವಾಯು ಇವರೆಲ್ಲರೂ ಯಾವ ರೀತಿಯಿಂದಲೂ ಸ್ವತಂತ್ರರಾಗಿ ತಮ್ಮ ತಮ್ಮ ಕಾರ್ಯವನ್ನು ನೆರವೇರಿಸಲಾರರು. ಆದರೆ ಆದ್ಯಾಶಕ್ತಿಯು ಇವರಿಗೆ ಸಹಯೋಗ ಕೊಟ್ಟಾಗ ಇವರು ತಮ್ಮ ಕಾರ್ಯಗಳಲ್ಲಿ ಸಫಲರಾಗುತ್ತಾರೆ. ಆದ್ದರಿಂದ ಈ ಕಾರ್ಯ ಕಾರಣಗಳಿಂದಲೂ ಆ ಶಕ್ತಿಯೇ ಸರ್ವೋಪರಿಯಾಗಿದ್ದಾಳೆಂದು ಪ್ರತ್ಯಕ್ಷವಾಗಿ ಸಿದ್ಧವಾಗುತ್ತದೆ.
ವಿದ್ವಾಂಸರು ಆ ಶಕ್ತಿಯ ಗುಣದ ವಿಷಯದಲ್ಲಿ ಸಗುಣ ಮತ್ತು ನಿರ್ಗುಣ ಎಂಬ ಎರಡು ಪ್ರಕಾರದ ಕಲ್ಪನೆ ಮಾಡುವರು. ಭೋಗವನ್ನು ಇಚ್ಛಿಸುವವರು ಸಗುಣದ ಉಪಾಸನೆ ಮಾಡುತ್ತಾರೆ. ವಿರಾಗಿಗಳು ನಿರ್ಗುಣವನ್ನು ಉಪಾಸಿಸುತ್ತಾರೆ. ಶಾಂತ ಸ್ವರೂಪಳಾದ ಆಕೆಯು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷದ ಸ್ವಾಮಿನಿಯಾಗಿದ್ದಾಳೆ. ವಿಧಿವತ್ತಾಗಿ ಆಕೆಯ ಉಪಾಸನೆ ಮಾಡಿದಾಗ ಎಲ್ಲ ಮನೋರಥಗಳು ಈಡೇರುತ್ತವೆ. ಆ ಆದ್ಯ ಶಕ್ತಿಯು ಪರಬ್ರಹ್ಮ ಸ್ವರೂಪಳು ಹಾಗೂ ಸನಾತನಿಯೂ ಆಗಿರುವಳು, ಶಾಶ್ವತವೂ ಆಗಿರುವಳು. ಆದ್ದರಿಂದ ಮುನಿಗಳಿರ, ವಿವೇಕಿ ಪುರುಷರು ಸಂದೇಹರಹಿತರಾಗಿ ಆ ಶಕ್ತಿಯನ್ನು ಉಪಾಸಿಸಬೇಕು. ಸಮಸ್ತ ಶಾಸ್ತ್ರಗಳು ಇದೇ ಮಾತನ್ನು ನಿಶ್ಚಯಿಸಿವೆ. ಶಕ್ತಿಹೀನ ಪುರುಷನು ಚೇಷ್ಟಾರಹಿತನಾಗುತ್ತಾನೆ, ಅದಾದರೂ ಪ್ರತ್ಯಕ್ಷವಾಗಿ ಕಂಡುಬರುತ್ತದೆ. ಆದ್ದರಿಂದ ಸಂಪೂರ್ಣ ಜಗತ್ತಿನಲ್ಲಿ ಶಕ್ತಿಯನ್ನೇ ಸರ್ವೋಪರಿ ಎಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.